ಈಗ ನಾವು Siri ಕಾರ್ಯಕ್ರಮದಲ್ಲಿ ನಿಮ್ಮ ಹೇರ್ಗೆ ಸಂಬಂಧಪಟ್ಟಂತೆ, ನಿಮ್ಮ ಸ್ಕಿನ್ಗೆ ಸಂಬಂಧಪಟ್ಟಂತೆ ಹೇಗೆ ಮೇಕಪ್ ಮಾಡ್ಕೋಬೇಕು, ಮೇಕಪ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಸ್ಕಿನ್ ಡ್ಯಾಮೇಜ್ ಆಗದಿರೋ ಹಾಗೆ ನೋಡ್ಕೋಬೇಕು ಅಂತ ಇವತ್ತಿನ ಸ್ಪೆಷಲ್ ಎಪಿಸೋಡ್ನಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಡಾಕ್ಟರ್, ಈಗ ದೀಪ್ ಅವ್ರು ಹೇಳ್ತಾ ಇದ್ರು ಥ್ರೆಡ್ಡಿಂಗು ಬೆಟರ್, ಅದಕ್ಕಿಂತ ಬೆಟರ್ ವ್ಯಾಕ್ಸಿಂಗ್ ಅಂತ. ಸೊ ಇದನ್ನ ಮಾಡಿಸಿದಾಗ ಸ್ಕಿನ್ನ ಟೆಕ್ಸ್ಚರ್ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಯಾವ್ದು ಬೆಟರ್ ಅಂತ ಹೇಳಿ?
ದೀಪಾ ಅವ್ರು ಹೇಳ್ದಂಗೆ ಥ್ರೆಡ್ಡಿಂಗಿಂತ waxing better, because threading hair ಫಾಲಿಕಲ್ಸ್ನೆಲ್ಲ irritate ಮಾಡುತ್ತೆ. ಸೊ ಒಬ್ಬೊಬ್ರಿಗೆ ರ್ಯಾಷಸ್ ಕೂಡ ಬರುತ್ತೆ, ಪಿಂಪಲ್ಗಳ ಥರ ಎರಪ್ಷನ್ಸ್ ಕೂಡ ಬರುತ್ತೆ. ಅವ್ರು ಹೇಳ್ದಂಗೆ ಥಿಕ್ಕರ್ ಇರಿಟೇಟ್ ಆಗಿರೋ ಫಾಲಿಕಲ್ಲು ಇನ್ನೂ ಥಿಕ್ಕಾಗಿ ಬೆಳೆಯೋ ಚಾನ್ಸಸ್ ಇರುತ್ತೆ. ಸೊ ನಾವು ಫಸ್ಟ್ ಅಸೆಸ್ ಮಾಡ್ತೀವಿ. ತುಂಬ ಜನಕ್ಕೆ ಅದು ಅನುವಂಶೀಯತೆಯಿಂದ ಆ ಥಿಕ್ನೆಸ್ ಇರುತ್ತೆ. But this is also an important indicator of hormonal imbalance.
Balance
So ಆ ಥರದ ಪೇಷಂಟ್ಸ್ ಬಂದಾಗ ನಾವು ಫಸ್ಟ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಯಾ ಇಲ್ವಾ ಅಂತ ಡಿಸೈಡ್ ಮಾಡಿಬಿಟ್ಟು ಆಮೇಲೆ ಅವ್ರಿಗೆ ಅಕಸ್ಮಾತ್ if they are okay, permanent hair reduction ಬೇಕು, they don't want ರಿಪೀಟೆಡಾಗಿ ಮಾಡಿಸ್ಕೋ ಆಗಲ್ಲ ಅಂದರೆ, and they have an open mind, laser hair ರಿಮೂವಲ್ನ suggest ಮಾಡ್ತೀವಿ. It is very safe. ಇವಾಗ ಬರೋ ಎಕ್ವಿಪ್ಮೆಂಟ್ಸ್ ಎಲ್ಲ ವೆರಿ ಸೇಫು. ಅದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದೆಯಾ ಇಲ್ವಾ ಅಂತ ನೋಡ್ಬಿಟ್ಟು ಅದನ್ನು ಬೇಕಾದ್ರೂ ಸ್ಟಾರ್ಟ್ ಮಾಡ್ಕೋಬೋದು.
ಪರ್ಮನೆಂಟ್ ಹೇರ್ ರಿಮೂವ್ ಮಾಡ್ಕೊಂಡು
ಹಾಂ, it's a permanent hair reduction. Almost seventy percent ಅಷ್ಟು ಪರ್ಮನೆಂಟಾಗಿ ಕಮ್ಮಿ ಆಗೋಗುತ್ತೆ. So it gives them a lot of day to day benefit.
ಸರಿ doctor, Fine. ನೀವೇನು ಹೇಳ್ತೀರಾ ಸುಪ್ರೀತಿ, ನಿಮ್ಮ ಒಪಿನಿಯನ್ ಏನು?
I would say the same thing. Uh, it is very important to uh, find out the reason as to why there's eruptions or anything on the skin. And uh, even when you're doing any kind of a hair removal, you have to see what suits the skin. And again, I've seen a lot of people who go in for uh, threading and then they go apply makeup. It gets into the pores, it clogs it, and you again have eruptions.
Fine Deepa, ನಾವು ಅಪ್ಪರ್ ಲಿಪ್ ಹೇರ್ ರಿಮೂವ್ ಬಗ್ಗೆ ಮಾತಾಡ್ತಾ ಇದ್ವಿ. ನೀವು ಹೇಳ್ತಿದ್ರಿ ಥ್ರೆಡ್ಡಿಂಗಿಂತ ವ್ಯಾಕ್ಸಿಂಗ್ is better ಅಂತ. ಕೆಲವ್ರು ಏನು ಮಾಡ್ತಾರೆ, ಟಿ ವಿಲಿ ನೋಡ್ತಾ ಇರ್ತಾರೆ, ತುಂಬ ಆ್ಯಡ್ಸ್ ಬರ್ತಾ ಇರುತ್ತೆ. ಸೊ ಟಿ ವಿ ಬರೋವಂಥ ಆ್ಯಡ್ಸಲ್ಲಿ ಅವರೇ ಹೇರ್ ರಿಮೂವ್ ಮಾಡ್ಕೊಳ್ಳುವಂಥ ಒಂದು ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು ಅಥವಾ ಕ್ರೀಮ್ನಾಗಲಿ ಯೂಸ್ ಮಾಡ್ತಿರ್ತಾರೆ. ಅವ್ರಿಗೆ ಮೇಕಪ್ ಹಾಕೊಳ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಡೇ ಟು ಡೇ ಲೈಫಲ್ಲಿ ಹೊರಗಡೆ ಹೋದಾಗ ಆ ಮೀಸೆ ಕಾಣಿಸ್ಬಾರ್ದು, ಗಡ್ಡ ಇದನ್ನು ಫೀಲ್ ಬರ್ಬೋದು, ಒಂಥರ ಮುಜುಗರ, ಅದು ಎಂಬ್ಯಾರಸ್ಮೆಂಟ್ ಆಗ್ತಿರುತ್ತೆ ಅವ್ರಿಗೆ. ಅಂಥ ಪೇಷಂಟ್ಸ್ ನಿಮ್ಮ ಹತ್ರ ಬಂದಾಗ ಏನು ಸಜೆಸ್ಟ್ ಮಾಡಿದ್ದೀರಾ ಅಂತ?
ನಾವು ಹೇಳೋದೇನೆಂದರೆ ಒಳ್ಳೆ ಪ್ರೊಫೆಷ್ನಲ್ ಅವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ಳೋದು ಬೆಟರು. ಯಾಕೆಂದರೆ ಟಿ ವಿ ಅಡ್ವರ್ಟೈಸ್ಮೆಂಟಲ್ಲಿ ಬಂತು ಅಂತ ಹೇಳಿಬಿಟ್ಟು ಅವರು ಮನೇಲೇ ಟ್ರೈ ಮಾಡೋದು, ವ್ಯಾಕ್ಸಿಂಗ್ ಮಾಡ್ಕೊಳ್ಳೋದು, ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ನು ತುಂಬ ಲೂಸ್ ಆಗುತ್ತೆ, ಬೇಗನೆ ರಿಂಕಲ್ಸ್ ಶುರು ಆಗಿಬಿಡತ್ತೆ. ಸೊ ಹಾಗಾಗಿ ಮ ಎಲ್ಲ ಒಳ್ಳೆ ಪ್ರೊಫೆಷ್ನಲ್ ಹತ್ರ ಹೋಗಿ ನೀವು ಟ್ರೀಟ್ಮೆಂಟ್ ತೊಗೊಳ್ಳೋದು ಬೆಟರ್ ಅಂತ ನಾನು ಹೇಳ್ತೀನಿ.
ಸುಪ್ರೀತಿ, ಹೇರ್ ರಿಮೂವಿಂಗ್ ಬಗ್ಗೆ ಮಾತನಾಡ್ತಾ ಇದ್ವಿ. ಈ ಟಿ ವಿಲಿ ಶೇವಿಂಗ್ ಮಾಡೋದ್ರ ಬಗ್ಗೆ ಎಲ್ಲ ತೋರಿಸ್ತಾ ಇರ್ತಾರೆ. ಗಂಡಸ್ರ ಸ್ಕಿನ್ ತುಂಬ ರಫ್ ಇರುತ್ತೆ, ಅವ್ರಿಗೆ ಶೇವಿಂಗ್ ಎಲ್ಲ ಓಕೆ. ಬಟ್ ಹುಡುಗಿರು ಟಿ ವಿಲಿ ಆ್ಯಡ್ ನೋಡಿ ಅವರೇ ಶೇವ್ ಮಾಡ್ಕೊಂಡ್ಬಿಡ್ತಾರೆ, ಕಾಲಿರೋ ಹೇರ್ ರಿಮೂವ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಅದೆಲ್ಲ ಒಳ್ಳೇದು ಅಂತ ಅನ್ಸುತ್ತಾ?
ಐಬ್ರೋ ಶೇವ್ ಮಾಡೋದು ಸರಿ ಆಗಲ್ಲ, ಯಾಕಂದರೆ ಹೇರ್ ಗ್ರೋತ್ ತುಂಬ ತಿಕ್ಕಾಗಿ ಬರುತ್ತೆ. So I would suggest not to go for something like that, and you can go ahead and find out what can be done in future. ಎಷ್ಟೋ ಸಲೂನ್ಸ್ ಇದೆ, ಪ್ರೊಫೆಷ್ನಲ್ ಪಾರ್ಲರ್ಸ್ ಇದೆ, you can go find out what can be done.
Madam, ನೀವೇನು ಹೇಳ್ತೀರಾ?
ಅದೇ shaving appropriate and best method ಅಂತ ಹೇಳೋಕ್ಕಾಗಲ್ಲ. It's just convenience. Body ಹೇರ್ಗೆ better then body ಹೇರಿಗೆ ಬೇಕಾದ್ರೆ ಮಾಡ್ಬೋದು, ಫೇಶಿಯಲ್ ಹೇರಿಗೆ ಡೆಫಿನೆಟ್ಲಿ ರೆಕಮೆಂಡ್ ಮಾಡಲ್ಲ. ಇಟ್ ಥಿಕ್ಕರಾಗಿ ಗ್ರೋ ಆಗುತ್ತೆ. ಸೊ ಶೇವಿಂಗಿಂತ ಥ್ರೆಡ್ಡಿಂಗ್ ಬೆಟರು, ಥ್ರೆಡ್ಡಿಂಗಿಂತ ವ್ಯಾಕ್ಸಿಂಗ್ ಬೆಟರು, ವ್ಯಾಕ್ಸಿಂಗಿಂತ ಆಬ್ವಿಯಸ್ಲಿ ಪರ್ಮನೆಂಟ್ ರಿಮೂವಲ್ better.
ಬಾಡಿಗೆ ಶೇವಿಂಗ್ ಬೆಟರ್ ಅಂತ ಹೇಳೋದಾದರೆ
ಶೇವಿಂಗ್ ಬೆಟರ್ ಅಂದರೆ ಅದು ಫೇಶಿಯಲ್ ಹೇರ್ ಗ್ರೋತ್ ಇರುತ್ತೆ ನೋಡಿ, ನಮ್ಮ ಮುಖದ ಮೇಲೆ ಅಷ್ಟು ಫಾಸ್ಟಾಗಿ ಬೆಳೆಯುತ್ತೆ, ಬಾಡಿ ಮೇಲೆ ಹೇರ್ ಅಷ್ಟು ಫಾಸ್ಟಾಗಿ ಬೆಳೆಯಲ್ಲ.
ಹ್ಞೂ ಹ್ಞೂ
ಸೊ ನಾವು ಶೇವ್ ಮಾಡ್ಕೊಂಡ್ರೂ ನೆಕ್ಸ್ಟ್ ಶೇವ್ ಡಿಲೇ ಮಾಡ್ಬೋದು, ಒಂದು ವಾರ ಎರಡು ವಾರ ಆ ಥರ ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಫೇಸ್ ಮೇಲೆ ಆ ಥರ ಬಿಡೋಕ್ಕಾಗಲ್ಲ, ಟೂ ಟೂ ಡೇಸ್ಗೂ ಮಾಡ್ತಿರಬೇಕು, ಅದು ಸ್ಕಿನ್ನನ್ನು ಥಿಕ್ ಮಾಡಿಬಿಡುತ್ತೆ. So rate of hair growth ಬೇಗಿರೋದ್ರಿಂದ ಆ ಫೇಶಿಯಲ್ ಹೇರಿಗೆ ಶೇವಿಂಗ್ ಡೆಫಿನೆಟ್ಲಿ ರೆಕಮೆಂಡ್ ಮಾಡಲ್ಲ. ಬಾಡಿ ಹೇರ್ಗೆ ಒಕೇಶ್ನಲ್ ಆಗಿ ಮಾಡ್ಬೋದು, but waxing would be a better method, and of course permanent hair removal would be the best. So facial epilatory creams ಅಂತಲೇ ಇವಾಗ ಬಂದಿದೆ, they are not very common Indian ಮಾರ್ಕೆಟಲ್ಲಿ, ಬಟ್ ಮಖಕ್ಕೆ ಅಂತಲೇ ಎಪಿಲೇಟ್ರಿ ಕ್ರೀಮ್ಸ್ ಬಂದಿದೆ. ಅದು ಡೆಫಿನೆಟ್ಲಿ ಶೇವಿಂಗಿಂತ ಸ್ವಲ್ಪ ಸೇಫರ್ ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೆ. ಬಟ್ ಪ್ರೊಸೀಜರ್ಸ್ ಅಂದರೆ ಥ್ರೆಡ್ಡಿಂಗು ವ್ಯಾಕ್ಸಿಂಗ್ ಅದೆಲ್ಲ ಪಾರ್ಲರ್ಗೆ ಹೋಗಿ ಪ್ರೊಫೆಷ್ನಲಲ್ಲಿ ಮಾಡಿಸ್ಕೊಳ್ಳೋದು ಬೆಟರ್.
ನಾರ್ಮಲಿ ಈಗ ಹೇರ್ಗೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಯಾವೆಲ್ಲ ಸಮಸ್ಯೆಗಳನ್ನ ಹೊತ್ಕೊಂಡು ಬಂದಿರ್ತೀರಿ,
ಈಗಿನ ದಿನದಲ್ಲಿ ತುಂಬ ಜನಕ್ಕೆ ಹೇರ್ ಫಾಲ್ ಜಾಸ್ತಿ ಇದೆ, ಮತ್ತು ಡ್ಯಾಂಡ್ರಫು. ಸೊ ಈಗ ಈಗ ಹುಟ್ಟಿರೋ ಮಕ್ಕಳಿಗೆಲ್ಲ ತುಂಬ ಜಾಸ್ತಿನೇ ವೈಟ್ ಗ್ರೇ ಹೇರ್ ಜಾಸ್ತಿ ಬರ್ತಾಯಿದೆ. ಸೊ ಇದ್ರ ಪ್ರಕಾರ ತುಂಬ ಜನ ಬರ್ತಾಯಿದ್ದಾರೆ. ಏನು ಮಾಡೋದು ಹೇರ್ ಫಾಲ್ಗೆ ಮತ್ತು ಡ್ಯಾಂಡ್ರಫಿಗೆ ಮತ್ತು ಗ್ರೇ ಹೇರಿಗೆ? ತುಂಬ ಇನ್ನೂ ಚಿಕ್ಕ ವಯಸ್ಸು, ಇನ್ನೂ ಟೆಂತು ಏಯ್ತ್ ಸ್ಟ್ಯಾಂಡರ್ಡ್ಗೆಲ್ಲ ಗ್ರೇ ಹೇರ್ ಬರುತ್ತೆ. ಇದಕ್ಕೆಲ್ಲ ಯಾವ ರೀತಿ ಸಮಸ್ಯೆ, ಏನು ಟ್ರೀಟ್ಮೆಂಟ್ ತೊಗೊಳ್ಬೋದು ಅನ್ನೋದು ತುಂಬ ಜನ ಬರ್ತಾಯಿದ್ದಾರೆ.
ಏನು ಸಜೆಸ್ಟ್ ಮಾಡ್ತೀರಾ?
ನಮ್ಮಲ್ಲಿ ಅದಕ್ಕೆ ಈಗ ಬಾಲನೆರೆ ಅಂತ ಬರುತ್ತಲ್ಲ, ಸೊ ಅದಕ್ಕೆ ತುಂಬ ಟ್ರೀಟ್ಮೆಂಟ್ಗಳಿದೆ. ಅಂದರೆ ಹರ್ಬಲ್ಲು, ಯಾವುದೇ ರೀತಿ ಕೆಮಿಕಲ್ಸ್ ಯೂಸ್ ಇಲ್ಲ, ಹರ್ಬಲ್ಲಲ್ಲೇ ನಾವು ತುಂಬ ಚೆನ್ನಾಗಿ ಟ್ರೀಟ್ಮೆಂಟು. ಅಂದರೆ ಬಾಲನೆರೆ ಇರುತ್ತಲ್ಲ, ಸೊ ಅದು ಮುಂದಕ್ಕೆ ಹೋಗ್ತಾ ಹೋಗ್ತಾ ಒಂದು ತ್ರೀ ಮಂತ್ಸು ಸಿಕ್ಸ್ ಮಂತ್ಸ್ ಆದ ತಕ್ಷಣವೇ ಅದು ಗ್ರೇ ಹೇರು ಹೋಗಿ ಬ್ಲ್ಯಾಕ್ ಹೇರು ಗ್ರೋತ್ ಆಗೋಕ್ಕೆ ಶುರು ಆಗುತ್ತೆ.
ಫೈನ್. ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದು ತುಂಬ ಈಸಿ, ಮಾಡಿಸ್ಕೊಂಡ್ಬಿಡ್ತಾರೆ. ಸ್ಮೂತ್ನಿಂಗ್ ಮಾಡಿಸ್ಕೊಂಡ್ಬಿಡ್ತಾರೆ. ಮೇಂಟೈನ್ ಮಾಡೋದು ತುಂಬ ಕಷ್ಟ ಡಾಕ್ಟರ್. ಹೇಗೆ ಮೇಂಟೈನ್ ಮಾಡಬೇಕು ಅದನ್ನು?
ಆ್ಯಕ್ಚುಲಿ ಸ್ಟ್ರೈಟ್ನಿಂಗ್ ಯಾವುದೇ ಪ್ರಾಸೆಸ್ಸಲ್ಲಿ ಮಾಡಿದ್ರೂ, ಹೀಟ್ ಸ್ಟ್ರೈಟ್ನಿಂಗ್ ಅಂದರೆ ನಮ್ಮದು ಹೀಟ್ ಕೂಂಬ್ ಉಪಯೋಗಿಸ್ಕೊಂಡು ಟೆಂಪ್ರರಿಯಾಗಿ ಮಾಡಿದ್ರೆ, ಪರ್ಮನೆಂಟ್ ಕೆಮಿಕಲ್ ಸ್ಟ್ರೈಟ್ನಿಂಗ್, ಯಾವುದೇ ಸ್ಟ್ರೈಟ್ನಿಂಗ್ ಪ್ರಾಸೆಸ್ ಮಾಡಿದ್ರೂ ಆ ಕೆರಾಟಿನ್ ಬಾಂಡ್ಸ್ ಬ್ರೇಕ್ ಆಗೋದ್ರಿಂದ ಡ್ಯಾಮೇಜ್ ಆಗೇ ಆಗುತ್ತೆ.
ಹೌದು,
ಏನು ಸ್ಕ್ಯಾಲ್ಪ್ ನಾರ್ಮಲ್ ಆಗಿದೆ, hair is otherwise healthy and they are not experiencing hair fall ಅಂದರೆ ಆವಾಗ ನಾನು ಹೇಳ್ತೀನಿ ಅವ್ರಿಗೆ, you have to, ಅಂದರೆ ಅವರು ಒಂದು ಚಾನ್ಸ್ ತೊಗೋಬೇಕು.
ಕೂದಲು ಉದುರೋ ಚಾನ್ಸ್ ಇದ್ದೇ ಇರುತ್ತೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಆಮೇಲೆ ಮೇಂಟೈನ್ ಮಾಡ್ಕೊಳ್ತೀನಿ ಅಂದರೆ ಸ್ಟ್ರೈಟ್ನಿಂಗ್ ಮಾಡಿಸ್ಕೋಬೋದು. But hair straightening is always associated with hair fall.
ಸರಿ ಡಾಕ್ಟರ್, ಇವತ್ತಿನ ಆ, ನಮ್ಮ ಸಂಚಿಕೆಯಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿನ ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ರೆ thank you so much ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ. ಹಾಗೆ ಆ, ದೀಪಾ ಮತ್ತು ಸುಪ್ರೀತಿ, ನಾನು ತಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ವ್ಯೂವರ್ಸ್ಗೆ ಯೂಸ್ಫುಲ್ ಆದಂಥ tips ಕೊಟ್ಟಿದ್ದೀರಾ, ಸ್ಕಿನ್ ಬಗ್ಗೆ ಆಗಿರ್ಬೋದು, ಹೇರ್ ಲಾಸ್ ಬಗ್ಗೆ ಆಗಿರ್ಬೋದು. Thank you so much ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Thank you.
Thank you.
Hair loss ಬಗ್ಗೆ ಆಗಿರ್ಬೋದು, ಮೇಕಪ್ ಬಗ್ಗೆ ಆಗಿರ್ಬೋದು, ಮೇಕಪ್ ಮಾಡ್ಕೊಂಡಾಗ ಸ್ಕಿನ್ನ ಹೇಗೆ ಮೇಂಟೈನ್ ಮಾಡಬೇಕು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂಥ ಅನೇಕ ಮಾಹಿತಿನ ನಾವು ನಿಮಗೆ ಕೊಟ್ಟಿದ್ದೀವಿ. ಹಾಗೆ ನಿಮಗೇನಾದರೂ ಈ ವಿಚಾರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿದ್ದಂಥ ವೇಳೆ ನಮಗೆ ಬರೆದು ಕಳಿಸ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.
ಮೇಕಪ್, ಮೇಂಟೆನೆನ್ಸ್, ಚರ್ಮದ ಆರೈಕೆ, ಕೂದಲಿನ ಕೇರ್ ಮುಂತಾದ ವಿಷಯಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಪಡೆದುಕೊಂಡ್ರಿ ಅಲ್ವಾ? ಇನ್ಮುಂದೆ ಈ ವಿಚಾರಗಳನ್ನ ನೆಗ್ಲೆಕ್ಟ್ ಮಾಡದೆ ಸಾಕಷ್ಟು ಕೇರ್ ತೆಗೆದುಕೊಳ್ಳೋಕೆ ಮರೆಯದಿರಿ.